ಹೆಸರು ಹೇಳಿ ಸರ್.
ನಮಸ್ಕಾರ, ನಮ್ಮ ಹೆಸರು ವಿವೇಕ್ ಹಳ್ಳಿ ಅಂತ ಹೇಳ್ರಿ.
ಹ್ಞೂ
ನಾವು ಪಲಂದು ರೈತ ಉತ್ಪಾದಕ ಸಂಸ್ಥೆ ಮುತ್ತಿಗೆಯಿಂದ ಬಂದೀವಿ ರೀ.
ಹಾಂ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಒಂದು ಜೀವಾಮೃತ ಘಟಕ ರೀ.
ಸ್ವಾಗತ ವೀಕ್ಷಕರೇ, ನಾವು ಇವತ್ತು ಬಿಜಾಪುರದಲ್ಲಿರುವಂಥ ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಹಾಂ ರೀ.
ನಮಸ್ಕಾರ ರೀ, ಎಲ್ಲ ನಿಮ್ಮ ವಾಹಿನಿಗಳಿಗೆ ವೀಕ್ಷಕರಿಗೆ ಧನ್ಯವಾದ ಹೇಳ್ತೇನೆ ರೀ. ಸೊ ಇವತ್ತು ನಾವು ಎರಡು ಸಾವಿರ ಇಪ್ಪತ್ನಾಲ್ಕು ಕೃಷಿ ಮೇಳಕ್ಕೆ ಬಂದೀವಿ ರೀ. ಸೊ ನಾವಿಲ್ಲಿ ಒಂದು ವಿಶಿಷ್ಟವಾದ ಘಟಕವನ್ನು ರೆಡಿ ಮಾಡೀವಿ. ನನ್ನ ಹೆಸರು ವಿವೇಕ್ ಹಳ್ಳಿ ಅಂತ ಹೇಳಿ. ನಾವು ರೈತ ಉತ್ಪಾದಕ ಸಂಸ್ಥೆ ಪಲಂದು ಮುತ್ತಿಗೆಯಲ್ಲಿ ಇದರ ಸಂಸ್ಥೆ ಐತಿ.
ಹಾಂ
ಸೊ ಅಲ್ಲಿ ಹಿಡ್ದ ನಾವು ರೈತರಿಗೆಲ್ಲ ಜೀವಾಮೃತ ಘಟಕನ ಸಪ್ಲೈ ಮಾಡ್ತೇವೆ ರೀ.
ಹಾಂ.
ಸೊ ಇದು ಹೆಂಗೆ ಕೆಲಸ ಮಾಡ್ತಾವ ಅಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ.
ಹ್ಞೂ
ಇಲ್ಲಿ ಒಂದು ಜೀವಾಮೃತದ ತೊಟ್ಟಿ ರೆಡಿ ಮಾಡೀವಿ ನಾವು. ಇದನ್ನ ಎಲಿವೇಟ್ ಮಾಡಿ ಈ ಕನೆಕ್ಷನ್ಗಿಂತ ಮೇಲೆ ಹಾಂ ಇದ್ರೊಳಗೆ ನೀವು ಆಕಳ ಉಚ್ಚಿ, ಓಕೆ, ಗೊಬ್ಬರ ಎಲ್ಲ, ಈಗ ಮಜ್ಜಿಗೆ, ವೆಜಿಟೇಬಲ್ ವೇಸ್ಟ್, ಕಿಚನ್ ವೇಸ್ಟ್, ಸೊಪ್ಪಿ ಸುಲಿದದ್ದೆಲ್ಲ ಇದ್ರೊಳಗೆ ಹಾಕ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇಲ್ಲಿ ಒಂದು ಫಿಲ್ಟರ್ ಇರುತ್ತೆ ರೀ.
ಹ್ಞೂ
ಲಿಕ್ವಿಡ್ ಜೀವಾಮೃತ ಮಾತ್ರ ಇದ್ರೊಳಗೆ ಎಂಟ್ರಿ ಆಗ್ತದೆ.
ಹ್ಞೂ
ಎಂಟ್ರಿ ಆಗಿ ಈ ಬೆಡ್ ಪ್ಯಾಬ್ಲೆಟ್ ಕೊಡ್ರಿ ಒಬ್ರು. ಈ ಥರ ಫಿಲ್ ಆಗುತ್ತನ, ಈ ಥರ ಫಿಲ್ ಆಗುತ್ತನ, ಈ ಬೆಡ್ ರೆಡಿ ಮಾಡುತ್ತನ.
ಹ್ಞೂ
ಇದ್ರೊಳಗೆ ಜೀವಾಮೃತ ತುಂಬುದ್ರಿ.
ಹ್ಞೂ
ಒಮ್ಮೆ ಇದು ಫಿಲ್ ಆಯ್ತಂದ್ರೆ ಫಾರ್ಟಿ ಫೈವ್ ಡೇಸ್ ಇಲ್ಲಿ ಮತ್ತು ಆ ವಾಲ್ ಲಾಕ್ ಮಾಡ್ಬಿಡೋದು.
ಹ್ಞೂ
ಲಾಕ್ ಆಯಿತು, ನಿಮ್ಮ ಡೇ ಎರಡನೇ ದಿವಸದಿಂದ ನಿಮಗೆ ಇಲ್ಲಿ ಎಲ್ ಪಿ ಜಿ ಗ್ಯಾಸ್ ಸಿಗ್ತದೆ ಮನ್ಯಾಗ ಅಡುಗೆ ಮಾಡ್ಕೊಳಕ್ಕೆ, ಬಯೋ ಗ್ಯಾಸ್.
ಹ್ಞೂ ಹ್ಞೂ
ಅದನ್ನ ನೀವು ಒಲಿ ಕಟ್ಕೋ ಕಟ್ಕೋಬೋದು ಡೈರೆಕ್ಟ್.
ಹ್ಞೂ
ಈಗ ನಮ್ಮ ಹಳ್ಳಿಗಾಡಲ್ಲಿ ಮತ್ತು ಹೊಲಗಳಲ್ಲಿ ಸಿಲಿಂಡರ್ ಸಪ್ಲೈ ಇರಂಗಿಲ್ಲ.
ಹ್ಞೂ
ಸೊ ನೀವು ಅಲ್ಲೇ ಮನೆಯಲ್ಲಿ ನಮ್ಮ ಹೆಣ್ಮಕ್ಳೇ ಅದು ಕನೆಕ್ಷನ್ ಕೊಟ್ಕೊಂಡು ಯೂಸ್ ಮಾಡ್ಬೋದು.
ಹ್ಞೂ
ಯೂಸ್ ಆಗ್ಲಾರ್ದಾಗ ಸುಮ್ಮನೆ ಒಂದು ಬಕೆಟ್ ನೀರಾಗ ಅದನ್ನ ಬಾಯಿ ಮುಚ್ಚಿಬಿಡೋದು. ಆದರೆ ಈ ವಾಲ್ ಮಾತ್ರ ಖುಲ್ಲಾನೇ ಇರ್ಬೇಕು.
ಹ್ಞೂ
ಸೊ ನಲವತ್ತೈದು ದಿವಸ ಆದ್ಮೇಲೆ ನಲವತ್ತಾರನೇ ದಿವ್ಸಿಗೆ ಅಲ್ಲಿ ಲಿಕ್ವಿಡ್ ಜೀವಾಮೃತ ಗೊಬ್ಬರ ಸ್ಟಾರ್ಟ್ ಆಗ್ತದೆ. ನಿಮ್ಗೆ ಒಂದು ಐವತ್ತು ಲೀಟರ್ ದಿನ ಇದ್ರೊಳಗಿನ ತೆಗಿಬೋದು.
ಹ್ಞೂ ಹ್ಞೂ
ಖಾಲಿ ಆದಂಗೆ ಆದಂಗೆ ಎಷ್ಟು ತೆಗೆದಿರ್ತೀರಿ ಸಮ ಪ್ರಮಾಣ ಇದ್ರೊಳಗೆ ಗೊಬ್ಬರ ಹಾಕೋತಿರೋದು. ನಿಮ್ಮ ಕಡೆ ಸಿಗೋದು ಏನೇನ ದೇಸಿ ಹಸುಗಳದು ಸಗಣಿ, ಗೋಮೂತ್ರ, ಸರಿ ಏನ್ರಿ?
ಹ್ಞೂ
ಇದು ದಿನಕ್ಕೆ ರೀ, ಇದು ದಿನಕ್ಕೆ ಮೂರ. ಮೊದಲು ಫಸ್ಟಿಗೆ ಇದೇನು ಎರಡೂವರೆ ಸಾವಿರ ಲೀಟರ್ದು ಐತಲ್ರಿ, ಇದನ್ನ ಫಿಲ್ ಮಾಡೋದು. ನೀವು ಎಷ್ಟು ಲೀಟರ್ ತೆಗೆದಿರ್ತಿರಲ್ಲ ಅಷ್ಟು ಬ್ಯಾಲೆನ್ಸ್ ಮಾಡೋದು ಲಿಕ್ವಿಡ್ ಫಾರ್ಮ್ನಾಗ. ಕಸ ಕಡ್ಡಿ ಎಲ್ಲ ಇಲ್ಲೇ ಉಳಿತೈತಿ, ಇದ್ರೊಳಗೆ ಬರೀ ಲಿಕ್ವಿಡ್ ಅಷ್ಟೇ ಬಂದಿರ್ತೈತಿ.
ಹ್ಞೂ
ನಲವತ್ತೈದು ದಿವ್ಸ ಫಸ್ಟ್ನೇ ಸಲ ಅಷ್ಟೇ ಫರ್ಮೆಂಟೇಷನ್ ಆದ್ಮೇಲೆ ನೀವು ಆಮೇಲೆ ಕಂಟಿನ್ಯೂ ಅದನ್ನ ಸೈಕಲ್ ಇದು ಮಾಡ್ಕೋಬೋದು. ನೀವು ಮತ್ತೆ ಏನಾರ ಎಕ್ಸ್ಟ್ರಾ ಬ್ಯಾಕ್ಟೀರಿಯಾ ಕಲ್ಚರ್ ಕೊಟ್ಟಿರ್ತೀವಿ, ಒಮ್ಮೆ ನಿಮ್ಮ ಪರ್ಯಾವರಣ ಹೊಡ್ತಂದ್ರೆ ಎವ್ರಿ ಟೈಮ್ ನೀವು ಗೊಬ್ಬರ ಹಾಕಾಗ ಅದ್ರೊಳಗಿಂದ ಒಂದು ಐದು ಹತ್ತು ಲೀಟರ್ ತೆಗೆದು ಹೊಳ್ಳಿ ಇದ್ರ ಹಾಕೋದು.
ಹ್ಞೂ
ಸೊ ಸೈಕಲ್ ಹಿಂಗೆ ಒಮ್ಮೆ ನಲವತ್ತೈದು ದಿವಸ ಆದ್ಮೇಲೆ ನೀವು ಸ್ಟಾರ್ಟ್ ಆಯ್ತಂದ್ರೆ ವರ್ಷ ಪೂರ್ತಿ ನಿಮಗೆ ಜೀವಾಮೃತ ಗೊಬ್ಬರ ಸಿಗ್ತದೆ.
ಹ್ಞೂ ಸರ್, ಇನ್ನೊಂದು ಇದಕ್ಕೆ ಸರ್, ಒಂದು ನಿಮಿಷ.
ಎಷ್ಟು ಲೀಟ್ರ್ ಹಿಡಿತದ್ರಿ ಇದು?
ಸರ್, ಇದು ಕೆಪಾಸಿಟಿ ಎರಡೂವರೆ ಎರಡೂವರೆ ಸಾವಿರ ಲೀಟರ್ ಅದ ರೀ. ಆದ್ರೆ ನಿಮಗೆ ಡೈಲಿ ಐವತ್ತು ಲೀಟರ್ ಜೀವಾಮೃತ ಗೊಬ್ಬರ ಸಿಗ್ತದೆ ಲಿಕ್ವಿಡ್.
ಅಂದ್ರ ಅದ್ರಾಗ ಹಾಕದಂಗ
ಹಾಂ, ಹಾಕದಂಗೆ ಹಾಕದಂಗೆ ಇದು ಖಾಲಿ ಆದಂಗ ಮತ್ತೆ ಬ್ಯಾಲೆನ್ಸ್ ಮಾಡ್ಬೇಕು ಇದನ್ನು.
ಅದೇ ಮತ್ತೆ.
ಇದು ಒಂದು ಹದಿನೈದು ವರ್ಷ ಲೈಫ್ ಐತ್ರಿ ಇದ್ರದ್ದು. ಇದು ಸಿಂಥೆಟಿಕ್ ಮಟೀರಿಯಲ್ ಬರ್ತೈತಿ.
ಎಷ್ಟು ಇದಕ್ಕೆ ಈ ಸದ್ಯ ಎಲ್ಲ ಇದು ಕೂಡ ಇಲ್ಲಿ ಸೆಟ್
ನೀವು ಒಂದು ಸ್ಟ್ಯಾಂಡ್ ಮಾಡ್ಕೋಬೇಕು. ಸ್ಟ್ಯಾಂಡ್ ಒಂದು ಕಟ್ಟಿಗತೆ ಮಾಡಿ ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಇಲ್ಲಿನೂ ಕೆಡಂಗಿಲ್ಲ. ಹಾ, ಇದೆಲ್ಲ ಚಲೋ ಕ್ವಾಲಿಟಿ ಮಟೀರಿಯಲ್ ಅದ್ರಿ. ಹದಿನೈದು ವರ್ಷ ತನಕ ಇದು ಏನಾಗೋದಿಲ್ಲ, ಗಾಳಿ ಮಳಿಗೆ ಏನು ಕೆಡೋದಿಲ್ಲ.
ಇದಕ್ಕೆ
ಸರ್, ಇದು ಎಷ್ಟು ಕಾಸ್ಟ್ ಆಗ್ತದೆ ಸರ್ ರೇಟ್?
ಇದ್ರದ್ದು ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಅದ್ರಿ.
ಹ್ಞೂ
ಇವತ್ತೇ ಕೃಷಿ ಮೇಲೆ ಡಿಸ್ಕೌಂಟ್ ಹದಿನಾರು ಸಾವಿರದ ಐದ್ನೂರು ರೂಪಾಯಿ ತಗೋಬೋದು, ಅಥವಾ ಐದ್ನೂರು ರೂಪಾಯಿ ಕೊಟ್ಟು ಬುಕ್ ಮಾಡ್ಕೋಬೋದು.
ಟೋಟಲ್ ಇದ್ರದ್ದೆಲ್ಲ.
ಸರ್, ಇಲ್ಲಿ ಇದು ಇದು ಹಾಕಿರಲ್ಲ, ಇದು ಬೋರ್ಡು
ಸರ್, ಇದ್ರೊಳಗೆ ಫಿಲ್ಟರ್ ಬರ್ತದೆ ರೀ ಇಲ್ಲಿ.
ಇದು ಗ್ಯಾಸ್ ಎಷ್ಟು ನಡೀತದೆ?
ಹಾ, ಬಯೋಗ್ಯಾಸಿಗೆ ಒಂದ್ ಫ್ಯಾಮಿಲಿ ನಡೀತದೆ ಡೈಲಿ ಒಂದ್ ಫ್ಯಾಮಿಲಿ ಕನ್ಸಂಪ್ಷನ್. ಸಿಲಿಂಡರ್ ಇರಂಗಿಲ್ಲ, ಡೈರೆಕ್ಟ್ ನೀವು ಒಲಿಗೆ ಕನೆಕ್ಷನ್ ಕೊಟ್ಟು ಹೋಗ್ಬೋದು. ಬಾಕಿ ಟೈಮ್ನಾಗ ಓಪನ್ ಮಾಡಿ ನೀವು ಒಂದು ಬಕೆಟ್ ನೀರ ಹಾಕ್ಬಿಡೋದು.
ಈ ಸದ್ ಇಲ್ಲಿ
ನೀರಾಗ ಯಾಕೆ ಬಿಡ್ಬೇಕ್ರಿ?
ಇಲ್ಲ, ಟು ಇನ್ ಒನ್ ಸರ್ ಇದು.
ಅಂದ್ರೆ ಮೀಥೇನ್ ಇರ್ತದೆ ರೀ ಕಂಟಿನ್ಯೂ, ಓಪನ್ ಓಪನ್ ಬಿಡಕ್ ಬರಲ್ಲ.
ನೀರಾಗ ನೀರಾಗ ಇದು ಹಾಕ್ಬೇಕು.
ನೀರಾಗ ಅಲ್ಲೇ ಡಿಸಾಲ್ವ್ ಆಗಿ ಏನು ಪ್ರಾಬ್ಲಮ್ ಆಗಿಲ್ಲ.
ಈ ಸದ್ ಇಲ್ಲಿ ಫಿಲ್ಟರ್ ಇದು ಸಪ್ರೇಟ್ ಕೊಡ್ತೀರಿ ಎಲ್ಲ ಫಿಲ್ಟರ್?
ಫಿಲ್ಟರ್ ಹಾಕೊಂಡ್ಬಿಡಿದ್ರು ಒಂದ್ ಜಾಳಗಿ ಕಸ ಹೋಲಾರ್ದಂಗ ನೀವೇ.
ಅಲ್ಲ, ನಿಮ್ಮಲ್ಲಿ ಅದಾವೇನದ ಅವೆಲ್ಲ ಸದ್
ಇಲ್ಲ, ಇಲ್ಲಿ ಹಿಡ್ದ ಇದು ಕೊಡ್ತೀವ್ರಿ ನಾವು.
ಎಷ್ಟು ವರ್ಷ ಬರ್ತದೆ?
ಈ ಬ್ಯಾರಲ್ ಬಿಟ್ಟು ಬ್ಯಾರೆಲ್ಲ ಒಂದು ಇದು ಮಾಡ್ಕೋಬೇಕು ನಾವು ಅಷ್ಟೇ.
ಬ್ಯಾರಲೆ ನಾವು ಮಾಡ್ಕೋ.
ಏನ್ ಸರ್?
ಎಷ್ಟು ವರ್ಷ ಬರ್ತದೆ?
ಸರ್ ಒಂದು ಹದಿನೈದು ವರ್ಷ ತನಕ ಇದು ಬಳಕೆ ಬರ್ತದೆ. ಮೈನರ್ ಏನಾರ ಪಂಚರ್ ಗಿಂಚರ್ ಆಗಿತ್ತಂದ್ರೆ ಅದ್ರ ಪ್ಯಾಚಸ್ ಕೊಟ್ಟಿರ್ತೀವಿ, ಅದು ಸೀಲ್ ಮಾಡ್ಕೊಂಡ್ಬಿಡೋದು ಅಷ್ಟೇ. ಮೇಂಟೆನೆನ್ಸ್ ಏನೂ ಇಲ್ರಿ ಇದ್ರದ್ದು.
ಫಸ್ಟ್ ಟೈಮ್ ನೋಡತ್ತೇವೆ ಅಲ್ಲ. ಅದರಿಂದ ನಾವು ಈಗ ಗೋಮೂತ್ರ ಸಗಣಿ ಎಲ್ಲ ಹಾಕ್ತಿವಿ. ಹಾಕಿದ್ಮೇಲೆ ಅದು
ಸಮ ಪ್ರಮಾಣ ನೀರ್ನು ಹಾಕ್ಬೇಕು ಇದ್ರೊಳಗೆ.
ಹಾಕಿದ್ಮೇಲೆ ಲಿಕ್ವಿಡ್ ಇದ್ರಾಗ ಬರ್ತದ.
ಹಾ, ಲಿಕ್ವಿಡ್ ಅಷ್ಟೇ ಬರ್ತದೆ ರೀ.
ಲಿಕ್ವಿಡ್
ಮತ್ತೆ ಇದ್ರೊಳಗೆ ಒಣಗಿದ್ದ ಗೊಬ್ಬರ ನೀವು ಒಳಗೆ ತಕೊಂಡು ಗಿಡಗಳಿಗೆ ಬಡ್ಡಿಗೆ ಹಾಕೋಬಹುದು, ಮತ್ತೆ ಹೊಸ ಗೊಬ್ಬರ ಮಿಕ್ಸ್ ಮಾಡ್ಕೋಬಹುದು.
ಲಿಕ್ವಿಡ್ ಬಂದಿದ್ದು ಫಾರ್ಟಿ ಎಷ್ಟು ದಿನ ರೀ?
Forty five days first ಸಲ ಅಷ್ಟೇ ರೀ.
Forty five days ಬಿಡುದು.
ನೆಕ್ಸ್ಟ್ ಟೈಮ್ ಇದ್ರೊಳಗೆ ಸ್ಟಾಕ್ ಇರ್ತದಲ್ರಿ, ಇದು ಒಣಗದ್ ತೆಗೆದು ಮತ್ತೆ ಇದು ಅಷ್ಟೇ ಸ್ವಚ್ಛ ಮಾಡ್ಕೊಂಡು ಮತ್ತೆ ಹೊಸ ಗೊಬ್ಬರ ಹಾಕೊಳ್ಳೋದು ಅಷ್ಟೇ.
ಅಲ್ಲ, ಫಾರ್ಟಿ ಫೈವ್ ಡೇಸ್ ಯಾಕೆ ಬಿಡ್ಬೇಕಂದ್ರೆ
ಇದು ಫಾರ್ಮೆಂಟೇಶನ್ ಆಗ್ಬೇಕು ಸರ್ ಫಸ್ಟ್ ಟೈಮ್.
ಫರ್ಮೆಂಟೇಶನ್ ಆಗ್ತದೆ. ಫರ್ಮೆಂಟ್ ಇದು ಹೊರಗೆ ತೆಗೆದಂಗ ಅದು ಒಳಗೆ ಮತ್ತೆ ಇದ್ರದ್ದು ಫರ್ಮೆಂಟೇಶನ್ ಆಲಾರ್ದ ಒಳಗೆ ಬಂದಿರ್ತದೆ.
ಆಲಾರ್ ಒಳಗೆ ಬಂದಿರ್ತದಲ್ಲ ಸರ್, ಅಲ್ಲಿಗೆ ಬಂದಿರಲ್ಲ, ಇಲ್ಲಿಗೆ ಅಟ್ಟೆ ಬಂದಿರ್ತದ.
ಅಲ್ಲ, ಲಿಕ್ವಿಡ್ ಇರ್ತದೆ ರೀ, ಎಲ್ಲ ಕಡೆ ಆಗೋದು.
ಇಲ್ಲ ಸರ್, ಅಲ್ಲಿ ಹಂಗಿರೋದಿಲ್ಲ. ನೀವು ಅದನ್ನ ತೆಗೆದು ಒಂದು ಅದ್ರೊಳಗಿನ ಸ್ಯಾಂಪಲ್ ಹೊಳ್ಳಿ ರೀಮಿಕ್ಸ್ ಮಾಡಿರ್ತೀರಲ್ಲ, ಅದಕ್ಕೆ ನೀವು ಹೇಳೋ ಡೌಟಿಗೆ ಈಗ ಅದ್ರೊಳಗಿನ ತೆಗೆದು ಒಟ್ಟು ನಾವು ಗೊಬ್ಬರ ಕೊಡಂಗಿಲ್ಲ, ಒಂದ್ ಅದ್ರೊಳಗಿಂದ ರೀಮಿಕ್ಸ್ ಮಾಡೋದು ಇದ್ರೊಳಗೆ ಅಂದ್ರೆ ಅದನ್ನ ಕಾನ್ಸಂಟ್ರೇಷನ್ ಬ್ಯಾಲೆನ್ಸ್ ಆಗ್ಬಿಡ್ತದೆ ಪೂರಾ ಟೋಟಲ್.
ಅಲ್ಲ, ಈ
ಬಿಸಿಲಾಗ ಅದು ಇಡೋದು ನಡೀತೈತಿ.
ಸರ್
ನಡೀತಾರೆ ನಡಿ ಬಿಸಿ ನಡೀತಾರೆ.
ನೆಳಗ್ ಬೇಕ್ರಿ.
ಯೂಶಲಿ ಗಿಡದ ನೆರಳಿಗೆ ಮಾಡ್ತಾರೆ ಅಷ್ಟೇ.
ಇದು ಫಸ್ಟ್ ಟೈಮ್ ನೋಡ್ಯಾರಿ, ಎಷ್ಟು ಮಟ್ಟಿಗೆ ಸಕ್ಸಸ್, ಎಷ್ಟು ಮಟ್ಟಿಗೆ ಇದು ನಾವು.
ಸರ್ ಇಲ್ಲಿ ನಿಮ್ಮ ಹತ್ರದಲ್ಲಿ ಎಲ್ಲಾದರೂ ಇದು ಇನ್ಸ್ಟಾಲೇಷನ್ ಮಾಡ್ಯಾರೇನು ಸರ್?
ಇದು ಮುತ್ತಿ ನೀವು ವಿಲೇಜಿಗೆ ಬಂದ್ರಂದ್ರೆ.
ಮತ್ತೆ.